ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೆ ಮುಂಜಾನೆಯ ಶುಭೋದಯ. ನಾನು ಇಷ್ಟೊತ್ತನ ನೋಡಿ ಎಲ್ಲ ಕೆಲಸ ಏನಂದರೆ ಕಸ ಪರಿಸಿ ಜಳಕ ಪೂಜೆ ಆಯ್ತು ನಂದು ಈಗ. ಆಮೇಲೆ ನಮ್ಮ ಮನೆಯವರು ಡ್ಯೂಟಿಗೆ ಜಲ್ದಿ ಹೋಗ್ತೀನಿ ಅಂತಂದ್ರೆ ನಾನು ಎಲ್ಲ ಕೆಲಸ ಜಲ್ದಿ ಮುಗಿಸ್ಕೊಂಡು ಅವ್ರಿಗಿಷ್ಟ ಚಪಾತಿ ಮಾಡಿಕೊಟ್ಟೀನಿ ಊಟಕ್ಕೆ. ಹಾಲು ಚಪಾತಿ ಬೆಲ್ಲ ತುಪ್ಪ ಹಾಕ್ಕೊಂಡು ಊಟ ಮಾಡಿ ಹೋದ್ರೆ ನಾನು ಆಮೇಲೆ ರೆಡಿ ಅಡುಗೆ ಮಾಡ್ತೀನಿ ಅಂತೇಳಿ ನೀರದು ಬಂದಿದ್ದು ಆಮೇಲೆ ಮಾಡಿದ್ರತ್ತೇಳಿ ಕೇಸಿಂದ್ರೆ ನಾನು ಬಿಟ್ಟಿನಿ ರೀ, ಏನೂ ಮಾಡಲಿಲ್ಲ. ಆಮೇಲೆ ನೆಕ್ಸ್ಟ್ ಅಡುಗೆ ಮಾಡ್ತೀನಿ ತಗೋರಿ ಮಧ್ಯಾಹ್ನದಿಂದ ಅಂತ ಹೇಳೋಣ. ಅವ್ರು ಹೋಗ್ಯಾರ. ಈಗೇನು ನಾನು ನೀರು ಬಂದಿದ್ದು ರೀ, ನಮ್ಮ ನೀರು ಅದೆಲ್ಲ ತಿಕ್ಕಿ ತೊಳೆದು ತುಂಬಿಟ್ಟೀನಿ ರೀ. ಈಗ ತುಂಬಿಟ್ಟಿಂದ ಏನದ ಈಗ ಸ್ವಲ್ಪ ನಾಳೆ ದೋಸೆಗೆ ಅಂತೇಳಿ ಇಲ್ಲಿ ಉದ್ದಿನಬೇಳೆ, ಸಾಬುದಾನಿ, ಅಕ್ಕಿ ಇಲ್ಲಿ ಕಡ್ಯಾಕ ಉದ್ದಿನಬೇಳೆ ಹಾಕೀನಿ ನೋಡಿರಿ. ಇಲ್ಲಿ ಸಾಬುದಾನಿ ಮೆಂತ್ಯ ಹಾಕೀನಿ. ಇಲ್ಲೇನದ ನಮ್ಮ ಹೊಲದ ಉದ್ದಿನಬೇಳೆ ಇರೋದ್ರಿಂದ ಅವು ಕಪ್ಪಾಗ್ಯದವ, ಸಪ್ಪೆ ಉಜ್ಜಿಲ್ಲ ಒಡ್ಕೊಂಬಂದ್ರೂ. ಅದಕ್ಕೆ ಹಾಗೆ ಸ್ವಲ್ಪ ನೆನೆದ ಕೂಡ್ಲೇ ತಿಕ್ಕಿ ತೆಗಿಲಾಕ ಬರ್ತಾವಂತೇಳಿ ಸಪ್ಪೆ ಉಜ್ತಾವೆ. ಹಿಂಗೆ ಹಿಂಗೆಲ್ಲ ಸಪ್ಪೆ ಇದು ಮಾಡಿಬಿಟ್ಟೆವಂದ್ರೆ ಉಜ್ತಾವೆ ರೀ. ಅದಕ್ಕೆ ಅಷ್ಟೇ ನೆನೆ ಇಟ್ಟೀನಿ, ಆಮೇಲೆ ಸಪ್ಪೆ ತೆಗಿಲಾಕ ಬರ್ತದಂತೇಳಿ ನೋಡಿರಿ. ಇನ್ನು ಇಟ್ಟು ತನಕ ನಮ್ಮ ಮನೆಯವ್ರದ್ದು ಊಟ ಆಯಿತು. ನಮ್ಮ ಹುಡುಗರು ಅದೆಲ್ಲ ಊಟ ಮಾಡಿ ಹೊರಗಡೆ ಆಡಕತ್ತಾರ ಅವರು ನೋಡಿರಿ. ಈಗ ಅವ್ರ ಜಳಕ ಊಟ ಎಲ್ಲ ಮಾಡಿಸಿ ಹೊರಗಡೆ ಬಿಟ್ಟೀನಿ ರೀ, ಆಡಕತ್ತಾರ ನೋಡ್ರಿ ಇಲ್ಲಿ. ನೋಡಿರಿ ಹೊರಗೆ ಹೊರಗೆ ಹೆಂಗೆ ಆಟ ಆಡತ್ತಾರ ನೋಡ್ರಿ ಅವರು. ನೋಡ್ರಿ ನೋಡ್ರಿ ಇಲ್ಲಿ ಆಟ ಆಡತ್ತಾರ ರೀ. ಇಲ್ಲೊಬ್ಬಾಕಿ ಅದಾಳ, ಅಲ್ಲೇ ಒಬ್ಬಾಕಿ ವೈಟ್ ಅಂಗಿ ಹಾಕ್ಯದಾಳ. ಹಾಯ್ ಫ್ರೆಂಡ್ಸ್, ಬನ್ನಿ ಮುಂದಿನ ಕೆಲಸ ಏನಾನ ನೋಡೋಣ. ಈಗ ನಾನು ಬಟ್ಟೆ ಒಗಿತೀನಿ. ಹೊರಗಡೆ ಬಾಂಡೆ ಇಟ್ಟೀನಿ, ಅಲ್ಲಿ ಬಾಂಡೆ ತಿಕ್ಕಬೇಕು. ಗೋಧಿ ಹಿಟ್ಟಿಲ್ಲ ಅಂಥೇಳಿ ನಾನು ಸ್ವಲ್ಪ ಇದು ಗೋಧಿ ಹಾಕಿ ಇಟ್ಕೊಂಡೇನ್ರಿ ಇಲ್ಲಿ ಗೋಧಿ ಹಸನ್ ಮಾಡ್ಬೇಕಂಥೇಳಿ. ಆಮೇಲೆ ಗೋಧಿ ಹಸನ್ ಮಾಡಿಂದ ಬಿಸ್ಕೊಂಬರಾಕ ಸಂಜೆ ಕಡೆ ಹೋಗ್ಬೇಕು. ಈಗನದ ನೆಕ್ಸ್ಟ್ ಅಡುಗೆ ಮಾಡೋದು ಮಾಡಬೇಕು. ನಂದು ಇವತ್ತು ಸೋಮವಾರ ಅಂಥೇಳಿ ನಾನು ನಾಷ್ಟ ಅದೇನು ಮಾಡ್ಕೊಳ್ಳಿಲ್ಲ. ನಮ್ಮ ಮನೆಯವರಿಗೆ ಊಟಕ್ಕೆ ಚಪಾತಿ ಅಷ್ಟು ಮಾಡಿ ಹಾಲು ಚಪಾತಿ ಊಟ ಕೊಟ್ಟು ಅವರು ಡ್ಯೂಟಿಗೆ ಹೋದರು. ನಾವು ಹುಡುಗರಿಗಿಷ್ಟು ಜಳಕ ಮಾಡಿಸಿ ಊಟ ಮಾಡಿಸಿ ಹೊರಗಡೆ ಆಡಕ್ಕೆ ಬಿಟ್ಟೀನಿ. ನಮ್ಮದು ಸ್ವಲ್ಪ ಚಹಾ ಬಿಸ್ಕಿಟಾರ ಏನಾರೇ ಮಾಡ್ಕೋಬೇಕು. ಅದು ಚಹಾ ಬಿಸ್ಕಿಟ್ ಮಾಡ್ಕೊಂಡು ಬಿಡ್ತೀನಿ ನಾನು.
ಅವ್ರಿಗೆ ನಾಷ್ಟ ಮಾಡಿದ್ನಂದ್ರೆ ನನಗೂ ಆತಿತ್ತು. ಅವ್ರಿಗೆ ಚಪಾತಿ ಊಟ, ಹಾಲು ಹಾಕೊಂಡು ಚಪಾತಿ ಊಟ ಮಾಡ್ತೇನೆ ಅಂದ್ರೆ ಅವ್ರಿಗೆ ಅಷ್ಟು ಮಾಡಿಬಿಟ್ಟೆ. ಈಗ ನೆಕ್ಸ್ಟ್ ನಾನು ಸ್ವಲ್ಪ ಚಹಾ ಮಾಡ್ಕೊಂಡ್ನಂದ್ರೆ ಆಮೇಲೆ ಬಟ್ಟೆ ಅದಾವೆ, ಬಟ್ಟೆ ತೊಳಿಲಿಕ್ಕೆ ಬರ್ತೈತಿ. ಕೆಲಸ ಮಾಡಿದ್ರೆ ಕೆಲಸನೇ ಮುಗಿಯಂಗಿಲ್ಲ, ಹಂಗಾಗುತ್ತೆ. ಈಗ ನಾನು ಎಲ್ಲ ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡತ್ತೀನಿ. ಬೆಂಡೆಕಾಯಿ ಹೋಳಿಟ್ಕೊಂಡೇನಿ, ಬೆಂಡೆಕಾಯಿ ಚಟ್ನಿ ಮಾಡ್ಬೇಕಂತೇಳಿ. ಸ್ವಲ್ಪ ಇಲ್ಲಿ ಟಮಾಟೆ, ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ ಹೋಳಿಟ್ಕೊಂಡೀನಿ. ಇಲ್ಲಿ ಫ್ಲವರ್ ಇಟ್ಟೀನಿ ನೋಡ್ರಿ. ಬನ್ನಿ, ಚಹಾ ಮಾಡ್ಕೊಂಡು ಕುಡಿಯೋಣ್ರತ್ತ. ನೀವು ಕುಡಿಯೋಕೆ ಬರ್ರಿ, ನಾವು ಚಹಾ ಮಾಡ್ಕೊಂಡು ಕುಡಿತೀವಿ. ಎಲ್ಲ ಮುಂಜಾನೆ ನಮ್ಮ ಹುಡುಗರಿಗೆ ಮಾಡಿದ್ದೇನೆ ಬೋಣಿ ಎಲ್ಲ ಚಹಾದಾಗ. ಫ್ರೆಂಡ್ಸ್, ನೋಡಿ, ನಾವು ಇಲ್ಲಿ ಇನ್ನು ಪಲ್ಯ ಮಾಡ್ಬೇಕತ್ತೆ ಮಾಡತ್ತೀನಿ ನೋಡಿರಿ. ನಾನು ಈಗ ತವಾ ಇಟ್ಟೀನಿ, ಕಡಾಯಿ ಇಟ್ಟೀನಿ ರೀ. ಅದನ್ನ ಮಾಡ್ಕೋಕತ್ತೀನಿ ಈಗ. ನೋಡಿ, ಇಲ್ಲಿ ನಾನು ಬೆಂಡೆಕಾಯಿ ಹೋಳಿಟ್ಟೀನಿ, ಬೆಂಡೆಕಾಯಿ ಹೋಳಿಟ್ಟೀನಿ, ಬೆಂಡೆಕಾಯಿ ಹುರ್ಕೋತೀನಿ ಸದ್ದ. ಬೆಂಡೆಕಾಯಿ ಇಲ್ಲಿ ಇನ್ನು ಪಲ್ಯ ಮಾಡ್ತೀನಿ. ಹಾಂ, ಪಲ್ಯ ಬೆಂಡೆಕಾಯಿ ಚಟ್ನಿ ಮಾಡ್ತೀನಿ, ಉಣ್ತಿರ್ಲ? ಬೆಂಡೆಕಾಯಿ ಚಟ್ನಿ ರೊಟ್ಟಿ ಮಾಡ್ತೀನಿ ಅಂತ ಊಟ ಮಾಡತ್ರತ. ಫ್ಲವರ್ ಪಲ್ಯ, ಬೆಂಡೆಕಾಯಿ ಚಟ್ನಿ ಮಾಡ್ತೀನಿ, ಉಣ್ತಿರ್ಲ? ಏನು ಬರೇ ಕುರ್ಕುರ್ ತಿಂದು ಬಿಸ್ಕಿಟ್ ತಿಂದು ಇರ್ತೀರಿ? ಏನು ಬೇಕು? ರೊಟ್ಟಿ ಪಲ್ಯ ಬೇಕಾ ನಾ ಬಿಸ್ಕಿಟ ಕುರ್ಕುರ್ ಬೇಕಾ?
ಬಿಸ್ಕಿಟ್ ವಲ್ಲ.
ಹಾಂ.
ಬಿಸ್ಕಿಟ ಕುರ್ಕುರಿ ವಲ್ಲ.
ಹಾಂ, ರೊಟ್ಟಿ ಪಲ್ಯ ತಿಂತಿಲ್ಲ? ಹ್ಞೂ, ಅದಕ್ಕೆ ಮಾಡ್ತೇನೆ ಸದ್ದ. ಆಕೆಲ್ಲ ಅನ್ನು ಅಕ್ಕ.
ಏನೇ ಮಾಡತ್ತಾಳ?
ಏನು ಮಾಡತ್ತೆ ಅನ್ನು ಅಕ್ಕ? ನಿನಗೇನು ಬೇಕು? ನೋಡಿ, ಚೆಂದಾಗಿ ಹುರ್ಕೊಳಕತ್ತೀವಿ. ನಾನು ಜಾಸ್ತಿ ನನ್ನ ಬೆಂಡೆಕಾಯಿ ಇಷ್ಟಪಡ್ತಾರೆ ನಮ್ಮ ಮನ್ಯಾಗ ಮಾಡಕ್ಕೆ. ಬೆಂಡೆಕಾಯಿ ಚಟ್ನಿ ಇರಲಿ, ಪಲ್ಯ ಇರಲಿ, ಆದರೆ ಮಾಡೋಕೆ ಪಂಚಾಯ್ತಿ ಆಕತಿ, ಹುರಿಬೇಕಲ್ಲ ಎಲ್ಲ. ಇಲ್ಲಿ ನಾನು ಇದು ಇಟ್ಟೀನಿ, ಎಲ್ಲ ಫ್ಲವರ್ ಪಲ್ಯ ಮಾಡ್ಬೇಕಂತ ಇಟ್ಟೀನಿ. ನೆಕ್ಸ್ಟ್ ತೋರ್ಸೀನಿ. ಆದರೂ ಮತ್ತು ಸ್ವಲ್ಪ ಈಗ ಫ್ರೈ ಮಾಡತ್ತೇನೆ ಎಲ್ಲ ಇವು ತೋರ್ಸ್ಕೊಕತ್ತೀನಿ. ನಾನೇ ಒಬ್ಬಾಕಿನೇ ವಿಡಿಯೋ ಮಾಡೋದ್ರಿಂದ ಎಲ್ಲ ಕರೆಕ್ಟಾಗಿ ಬರೋದಿಲ್ಲ. ಸದ್ದ ಇದು ಹುರ್ಕೋಕತ್ತೀನಿ ನಾನು. ಇವು ಚಂದ ಒಟ್ಟು ಸ್ವಲ್ಪ ಚಂದ ಆಗುತ್ತನ ಹುರಿಬೇಕು.
ಸ್ವಲ್ಪ ಎಣ್ಣೆ ಹಾಕೋಬೇಕು ಹಿಂಗೆ. ನೋಡಿರಿ, ನನ್ನ ಮಗಳ ಗ್ಯಾಸ್ ಕಟ್ಟೆ ಮ್ಯಾಗೆ ಬಂದು ಕೂತ ನೋಡ್ರಿ ಇಲ್ಲಿ. ನಾ ಹೆಂಗೆ ಮಾಡ್ಬೇಕಿಲ್ಲ ಕೆಲಸ. ಈಗ ಪಲ್ಯ ಮಾಡಾತ್ತೀನಿ, ಗ್ಯಾಸ್ ಬಲ್ಲಿ ಬಂದು ಕುಂದ್ರಬೇಡವ ಅಂದ್ರೂ ಮ್ಯಾಲೆ ಹೆಂಗೆ ಬಂದು ಕೂತ ನೋಡ್ರಿ. ಕೆಲಸ ಮಾಡಾಗ ಒಟ್ಟು ತಾವು ಭಾಗವಹಿಸ್ಬೇಕು ಅನ್ನೋರು ನೋಡ್ರಿ. ನೋಡ್ರಿ, ಇವೆಲ್ಲ ಕಪ್ಪಾಗಿ ಹುರಿಲಿಕತ್ತೀನಿ. ಕಪ್ಪಾಗಿ ಬಂದವು ಹುರಿಯೋದ್ರಾಗ. ಚಂದಾಗಿ ಎಟ್ಟು ಹುರಿತೇವಿ ಅಟ್ಟು ಅಂದ್ರೆ ಬೆಂಡೆಕಾಯಿ ಪಲ್ಯ ಲವಾಳಿ ಬರೋದಿಲ್ಲ. ಸ್ವಲ್ಪ ಚಂದ ಹುರಿಬೇಕ್ರಿ ಎಣ್ಣೆ ಹಚ್ಚಿ. ಎಷ್ಟು ಹುರಿದಟ್ಟು ಚಲೋ ರೀ ಪಲ್ಯನ.
ಮಮ್ಮಿ, ಮುಂಜಾನೆ ಬಾಂಡೆ ಹಂಗೆ ತೊಳಿತೀವಿ, ಹಂಗ ತೊಳಿತೀವ.
ಹೌದವ್ವ, ಹೌದವ್ವ, ಬಾಂಡೆ ಎಲ್ಲ ಮುಂಜಾನೆ ಹೆಲ್ಪ್ ಮಾಡಿದ್ರಲ್ಲ ಬಾಂಡೆ ತೊಳಿಲಿಕ್ಕೆ. ಅದು ಎಲ್ಲಿದ್ರಿ? ಮತ್ತು ಹೊರಗೆ ಆಡಕ್ಕೆ ಹೋಗಿರಲ್ಲ, ಬಾಂಡೆ ತೊಳಿಲಿಕ್ಕೆ ಹೆಲ್ಪ್ ಮಾಡೇನಿ ಅಂತ ಹೇಳ್ತಿದ್ವಿ. ಸುಮ್ಮ ಹೇಳ್ತಿದ್ದಿ? ಹ್ಞೂ, ಸುಮ್ಮ ಹೇಳ್ತೀರೇನು ನೀವು?
ಇಲ್ಲ.
ಮತ್ತು ಸುಳ್ಳು ಹೇಳ್ತಿರಲ್ಲ.
ಇಲ್ಲ, ಇಲ್ಲ.
ಮತ್ತು ಸುಳ್ಳೇ ಬಾಂಡೆ ತೊಳಿಲಿಕ್ಕೆ ಬಂದೀನಿ ಅಂತ ಹೇಳ್ತಿರಲ್ಲ ನೀವು. ಹಂಗೆ ಹೇಳ್ತೀರಿ ನೀವು. ಬರೀ ನಿಮ್ಮ ಪಪ್ಪ ಬರೋಣ, ಪಪ್ಪ ನಮ್ಮ ಮಮ್ಮಿಗೆ ಹೆಲ್ಪ್ ಮಾಡಲಿ, ಪಪ್ಪ ನಮ್ಮ ಮಮ್ಮಿಗೆ ಹೆಲ್ಪ್ ಮಾಡಲಿ ಅಂತೀರಿ. ಏನೂ ಹೆಲ್ಪ್ ಮಾಡೋಂಗಿಲ್ಲ. ಹಂಗ್ಯಾಕೆ ಮಾಡಿ ತಳ ಬಿದ್ದೀವಂತ ಕಟ್ಟೆ ಮ್ಯಾಗಿಂದು? ಹ್ಞೂ ಅಮೂಲ್ಯ, ಏ ಅಮೂಲ್ಯ, ಓಯ್. ಇದು ಬೆಂಡೆಕಾಯಿ ಹುರಿಯೋದಾಯ್ತು. ನಾನು ಸದ್ಯ ಇದು ಬೆಂಡೆಕಾಯಿ ತಕ್ಕೊಂಡು ಚಟ್ನಿ ರೀ ಮಾಡತ್ತೀನಿ ರೀ ನಾನು. ಈಗ ಏನಂದ್ರೆ ಫ್ಲವರ್ ಪಲ್ಯ ಐತಿ, ಚಟ್ನಿ ಮಾಡ್ಕೋತೀನಿ ನಾ ಈ ಸದ್ದು. ಪಲ್ಯ ಏನು ಮಾಡಂಗಿಲ್ಲ.
ನೀನೇ ಬೇಲಿ.
ಸರಿ ಅಮೂಲ್ಯ, ಸರಿ ಇಲ್ಲಿದು ಬಾ. ಗ್ಯಾಸ್ ಮ್ಯಾಗ ಸುಡೋದಿರ್ತತಿ ಬಿದ್ಗಿದ್ದಿ ನೋಡ್ರಿ. ಇದೆಲ್ಲ ನಾನು ಹುರ್ಕೊಂಡಿನಲ್ಲ, ಇದು ತಗೊಂಡು ತಕ್ಕೋತೀನಿ ನಾನು. ಗ್ಯಾಸ್ ಆಫ್ ಆಯ್ತು ಅದು ಸ್ವಲ್ಪ. ಬೆಂಡೆಕಾಯಿ ಹುರಿದು ತಕ್ಕೊಂಡು ನಾನು ಸದ್ದು. ಈಗ ಏನದ ಫ್ಲವರ್ ಪಲ್ಯ ಮಾಡ್ಕೋಕತ್ತೆ ಹುರ್ಕೋಕತ್ತೀನಿ ನೋಡ್ರಿ. ಫ್ಲವರ್ ಹುರ್ಕೋಕತ್ತೀನಿ. ಇದು ಚೆಂದಾಗಿ ಹುರಿಬೇಕು ಅದನ್ನು. ಅಂದ್ರೆ ಸ್ವಲ್ಪ ಹಸಿ ಪಲ್ಯ ಇರ್ತೈತೆ ಅದು ಜಾಸ್ತಿ. ಬೆಂಡೆಕಾಯಿ ಹುರಿದು ತೆಗ್ದಿಂದ ಏನದ ನಾನು ಅದ್ರಾಗೆ ಇದು ಫ್ಲವರ್ ಹುರ್ಕೋಕತ್ತೀನಿ ರೀ. ಇದು ಫ್ಲವರ್ ಹುರ್ಕೊಂಡಿದ ನಂತರ ಅದ್ರಾಗೆ ನಾನು ಪಲ್ಯ ಒಗ್ಗರಣೆ ಹಾಕ್ತೀನಿ. ಥರ ಚಂದ ಹುರ್ಕೋಬೇಕ್ರಿ, ಪೂರಾ ಮಟ್ಟ ಕಲರ್ ಬರೋತನ, ಹಸಿ ಪಲ್ಯ ಹೋಗೋತನ ಹುರಿಬೇಕ್ರಿ ಚಂದ ಎಣ್ಣೆ ಹಚ್ಚಿ. ಎಷ್ಟು ಎಣ್ಣೆ ಹಚ್ಚಿಕೆ ಹುರಿತೇವೆ ನಾವು ಅಷ್ಟು ಪಲ್ಯ ಟೇಸ್ಟ್ ಬರ್ತೈತೆ ರೀ. ಅಂದ್ರೆ ಕೆಡೋದೂ ಇಲ್ಲ, ಹಳ್ಸೋದೂ ಇಲ್ಲ. ಚಂದ ಪಲ್ಯ ಕುದಿಸಿದ್ರೆ ಮಾಡಿಂದ ಸ್ವಲ್ಪ ಕುದಿ ಬರ್ಬೇಕು, ಕೆಡೋದೂ ಇಲ್ಲ.
ಅಷ್ಟೇ ಹುರ್ಕೋಬೇಕು ನೋಡ್ರಿ. ಹುರಿದ ನಂತರ ಇದು ಬಾಣಲೆಯಿಂದ ನಾನು ತಕ್ಕೊಂಡು ಹುರಿತೀನಿ. ಸ್ವಲ್ಪ ಜಾಸ್ತಿನೇ ಹುರ್ಕೋಬೇಕ್ರಿ ಇದು. ಹಸಿ ಪಲ್ಯ ಇರ್ತೈತಲ್ರಿ, ಒಂದು ಸ್ವಲ್ಪ ಜಾಸ್ತಿ ಹುರಿದಟ್ಟು ಮೆತ್ತಗೆ ಕುದೀತೈತಿ. ಜರ್ಮನಿ ಬಾಂಡೆದಾಗ ನಾವು ಹುರ್ಕೊಂಡೇವಂದ್ರೆ ಸ್ವಲ್ಪ. ನೋಡಿ, ನಾನು ಫ್ಲವರ್ ಹುರಿದು ತಕ್ಕೊಂಡಿನಿ. ಈಗ ಪಲ್ಯ ಒಗ್ಗರಣೆ ಹಾಕಮತ್ತ. ಇದು ಹುರಿದು ಒಂದು ತಾಟಿಗೆ ತಕ್ಕೊಂಡೀನಿ ರೀ ನಾನು. ಅದು ನೆಕ್ಸ್ಟ್ ಹಾಕೋಣ ಒಗ್ಗರಣೆ. ಇದೆಲ್ಲ ಹಾಕೊಂಡಿನ ನಂತರ ಒಂದು ಸ್ವಲ್ಪ ನಾನು ಇದೇನು ಬೆಂಡೆಕಾಯಿ ಎಲ್ಲ ಮಾಡ್ಕೊಂಡಿನಲ್ಲ, ಸ್ವಲ್ಪ ಮೆಣ್ಸಿನ್ಕಾಯಿ ಹುರಿದು ಹಾಕೋಬೇಕಂತೇಳಿ ಮೆಣ್ಸಿನ್ಕಾಯಿ ಹುರಿದು ಹಾಕೋತೀನಿ ಸ್ವಲ್ಪ ಆ ಬೆಂಡೆಕಾಯಿ ಚಟ್ನಿಗೆ. ಹೋಳಾರ ಹುರ್ಕೊಂಡೇವಂದ್ರೆ ಜರ ಟಬ್ಬ ಸಿಡಿಯೋ ಸಾಧ್ಯತೆ ಇರ್ತೈತಿ. ಅದಕ್ಕೆ ಸುಮ್ಮ ಸ್ವಲ್ಪ ಹೋಳಿಂದ ಹುರಿದಕ್ಕೆ ಹಾಕ್ಬೇಕ್ರಿ. ನೋಡ್ರಿ ಹೆಂಗೆ ಸಿಡಿತಾವ. ಓ ಆಕೆ ಅನುಶ್ರೀ ಬಾನ, ಅನುಶ್ರೀ ಬಾನ. ನೋಡಿ, ನಾವು ಇವೆಲ್ಲ ತಕ್ಕೋಕತ್ತೀನಿ. ಇದು ಮೆಣ್ಸಿಗೆ ಬೆಂಡೆಕಾಯಿ ಚಟ್ನಿಗೆ ಹಾಕಕತ್ತೀನಿ ನಾನು. ನನ್ನ ಮಕ್ಕಳೊಂದು ಏಕಟ್ಟ ಓದಿರ್ತಾರೆ ರೀ, ನನಗೇನು ಕೆಲಸನೇ ಮಾಡಕ್ಕೆ ಬಿಡೋದಿಲ್ಲ ಮುಂದೆ. ಅದಕ್ಕೆ ಇದು ಈಗ ನೋಡಿ, ನೆಕ್ಸ್ಟ್ ಮೆಣ್ಸಿನ್ಕಾಯಿ ಖಾರ ಭಾಳ ಅದಾವೆ ರೀ, ಅದಕ್ಕೆ ಸ್ವಲ್ಪ ಹಾಕ್ತೀನಿ. ನನ್ನ ಮಕ್ಳು ಪಲ್ಯ ತಿಂದ್ರಂದ್ರೆ ಊಟನೇ ಬಿಟ್ಬಿಡ್ತಾರೆ ಅದಕ್ಕೆ. ಅದಕ್ಕೆ ಈಗ ಸ್ವಲ್ಪ ಚಟ್ನಿಗೆ ಹಾಕೀನಿ, ಸ್ವಲ್ಪ ಪಲ್ಯಕ್ಕೆ ಹಾಕ್ತೀನಿ ನೋಡಿರಿ. ಈಗ ನೆಕ್ಸ್ಟ್ ಉಳ್ಳಾಗಡ್ಡೆ ಹಾಕ್ಕೊಳ್ಳೋಣ. ಫಸ್ಟ ಜೀರಿಗೆ ಸಾಸಿವೆ ಹಾಕೀನಿ ನೋಡಲಿಲ್ಲ ನಾನು. ಈಗ ಫ್ರೈ ಮಾಡೋಣ ಇದು ಉಳ್ಳಾಗಡ್ಡೆ ಎಲ್ಲ ಚಂದ ಫ್ರೈಯಲ್ಲಿ ಸ್ವಲ್ಪ ವಿಡಿಯೋ ಮಾಡೋದನ್ನು ಅಷ್ಟು. ನೋಡಿ, ಮೆಣಸಿನ್ಕಾಯಿ, ಟಮಾಟಿ, ಉಳ್ಳಾಗಡ್ಡಿ, ಕೊತ್ತಂಬರಿ, ಕರಿಬೇವು, ಜೀರಿಗೆ ಎಲ್ಲ ಒಗ್ಗರಣೆ ಹಾಕಿದ್ದು ಥರ ಥರ ಹುರುಲಿಕತ್ತೀನಿ ಎಲ್ಲ ಚಂದಾಗಿ. ಮೆಣಸಿನ್ಕಾಯಿ ಹಾಕಿದ್ರದಿಂದ ಘಾಟು ಬರತ್ತೆ. ನಾ ಏನು ಫ್ಲವರ್ ಹುರ್ಕೊಂಡೇನಲ್ರಿ, ನೋಡ್ರಿ ಹೆಂಗೆ ಕಲರ್ ಕಾಣ್ತೈತಿ. ಇದು ಫ್ಲವರ್ ಹುರ್ಕೊಂಡಿದ್ದು ಈಗ ಹಾಕೋತೀನಿ ನಾನು.
ಆಟ ಸ್ವಲ್ಪ ಗ್ಯಾಸ್ ಇಟ್ಟು ನನ್ನ ಮಕ್ಕಳು ಜಾಡ್ತಾರೆ ರೀ, ಬರೇ ಜಾಡದೆ ಮಾಡ್ತಾರೆ ಇಬ್ಬರು ಕೂಡಿಸಿ. ಅದಕ್ಕೆ ಅವರಿಗೆ ಹೇಳಕ್ಕೆ ಹೋದ್ನೆ, ಗ್ಯಾಸ್ ಜಾಸ್ತಿ ಮೆಣ್ಸಿನ್ಕಾಯಿ ಎಲ್ಲ ಉಳ್ಳಾಗಡ್ಡಿ ಒಗ್ಗರಣೆ ಹಾಕಿದ್ದು ಅದು ಘಾಟು ಜಾಸ್ತಿ ಎದ್ದು ಬಿಡ್ತಾರೆ. ನೋಡಿ ಹೆಂಗಾಯ್ತು ರೀ ಕಲರ್ ಕಲರ್ ಪಲ್ಯ ನೋಡಿ. ನಾನು ಕೊತ್ತಂಬರಿ ಇಟ್ಟು ಗಾರ್ನಿಸ್ ಮಾಡಿಬಿಟ್ನಂದ್ರೆ ಮಸ್ತ್ ಪಲ್ಯ ಬರ್ರಿ ತಿನ್ನೋಣಂತ. ಮತ್ತು ಇನ್ನು ಟೈಮ್ 1:30 ಆಗ್ಲಕ್ಕೆ ಬಂದದ್ರಿ. ಮನೆಯವ್ರು ಬರ್ತಾರೆ, ಇನ್ನು ರೊಟ್ಟಿ ಹಿಟ್ಟು ಮಾಡಿಬಿಡೋದದ. ಚಟ್ನಿ ಮಾಡ್ತೀನಿ. ಅದಕ್ಕೇನಂದ್ರೆ ಇದು ಮೆಣ್ಸಿನ್ಕಾಯಿ ಬೆಂಡೆಕಾಯಿ ಹುರಿದೇನು ಇಟ್ಕೊಂಡಿದ್ನಲ್ಲ ರೀ, ಅದು ಮಿಕ್ಸರ್ಗೆ ಹಾಕ್ಕೊಂಡೀನಿ. ಅದಕ್ಕೆ ರುಚಿಗೆ ತಕ್ಕಟ್ಟು ಉಪ್ಪು ಹಾಕೋದು, ರುಚಿಗೆ ತಕ್ಕಷ್ಟು ಉಪ್ಪು, ಒಂಚೂರು ಅರಿಶಿನ ಹಾಕ್ಬೋದು, ಇಲ್ಲ ಬಿಡ್ಬೋದು. ನಾನು ಸ್ವಲ್ಪ ಜೀರಿಗೆ ಹಾಕ್ತೀನಿ. ಜೀರಿಗೆ, ಒಂದೆರಡು ಬೆಳ್ಳುಳ್ಳಿ ಹಾಕಿಸ್ಕೊತೀನಿ, ಬೆಳ್ಳುಳ್ಳಿ ಹಾಕ್ಕೊತೀನಿ. ಇದು ಹಾಗೆ ಪಲ್ಯನೂ ಮಾಡಾತ್ತೀನಿ ರೀ ನಾನು. ಪಲ್ಯನೂ ಎಷ್ಟು ಫ್ರೈ ಮಾಡಿದಟ್ಟು ಚಲೋ ಆಗ್ತೈತಿ.
ನೋಡ್ರಿ, ನಾನು ರೊಟ್ಟಿ ಪಲ್ಯ ಮಾಡಿದ್ನಲ್ಲ ನೋಡ್ರಿ, ಉಂಡು ನೋಡ್ರಿ ಹೆಂಗಾಗ್ಯದನ್ನ. ಬೆಂಡೆಕಾಯಿ ಚಟ್ನಿ, ಫ್ಲವರ್ ಪಲ್ಯ, ಬಿಸಿ ರೊಟ್ಟಿ. ನೋಡ್ರಿ, ಇಲ್ಲೇ ರೊಟ್ಟಿ ಬುಟ್ಟ ಮಾಡಿಟ್ಟೀನಿ. ಇಲ್ಲಿ ನೋಡ್ರಿ.